ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 25 ಹಾಗೂ 26ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಹೌದು ಸ್ನೇಹಿತರೆ, 24ನೇ ಕಂತಿನ ಹಣ ಸೆಪ್ಟೆಂಬರ್ ತಿಂಗಳ ಆದರೂ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇತ್ತು. ಈಗಾಗಲೇ ಆಲ್ರೆಡಿ ಕ್ಲಿಯರ್ ಆಗುವಂತಹ ಹಂತಕ್ಕೆ ಬಂದು ತಲುಪಿರ್ತಕ್ಕಂಥದ್ದು. ಇನ್ನು 25 ಮತ್ತು 26ನೇ ಕಂತು ಜೊತೆಗೆ 27 ಹಾಗೆ 28, ಸೊ ಈ ಕಂತುಗಳು ಕೂಡ ನಿಮ್ಮ ಅಕೌಂಟ್ಗಳಿಗೆ ಬರಬೇಕಾಗಿದೆ. ಇದಷ್ಟೇ ಅಲ್ಲದೆ ಇನ್ನೂ 2 ಕಂತುಗಳು ಬರಬೇಕಾಗಿದೆ. ಹಾಗಾದರೆ ಯಾವ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದೆ, ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದರೆ ಈಗಾಗಲೇ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ದುಡ್ಡು ಜಮಾ ಆಗಿದೆ, ಓಕೆ. ಆದರೆ ಉಳಿದಂತಹ ಫಲಾನುಭವಿಗಳ ಅಕೌಂಟ್ಗಳಿಗೆ ದುಡ್ಡು ಬಂದಿಲ್ಲ. ಹೀಗಾಗಿ ಇವತ್ತು ಕೂಡ 13 ಜಿಲ್ಲೆಯ ಮಹಿಳೆಯರ ಒಂದು ಅಕೌಂಟ್ಗಳಿಗೆ ದುಡ್ಡು ಜಮಾ ಆಗ್ತಾ ಇದ್ದು, ಬನ್ನಿ ಸ್ನೇಹಿತರೆ, ಈ 13 ಜಿಲ್ಲೆಗಳನ್ನು ನಾವು ತಿಳ್ಕೊಳ್ಳೋಣ. ಯಾಕಂದ್ರೆ ಈ ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಅಕೌಂಟ್ಗಳಿಗೂ ಕೂಡ ದುಡ್ಡು ಜಮಾ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ನೀವು ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇಲ್ಲಿ ಮುಖ್ಯವಾದದ್ದು ಏನಂದ್ರೆ, ಈಗಾಗಲೇ 2 ಲಕ್ಷಕ್ಕಿಂತ ಹೆಚ್ಚಿನ ಗೃಹಲಕ್ಷ್ಮಿಯರನ್ನ ಈ ಯೋಜನೆಯಿಂದ ಹೊರಗಿಡಲಾಗ್ತಾ ಇದೆ ಎನ್ನುವಂತಹ ಮಾಹಿತಿ ಕೂಡ ಸಿಕ್ಕಿರ್ತಕ್ಕಂಥದ್ದು. ಹಾಗಾದ್ರೆ ಸ್ನೇಹಿತರೆ, ಈ 2 ಲಕ್ಷ ಮಹಿಳೆಯರಲ್ಲಿ ನೀವು ಕೂಡ ಆಗಿರಬಹುದು. ಹೀಗಾಗಿ ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ವಿಷಯಗಳು ಬಹಳಷ್ಟು ಇದ್ದಾವೆ. ಎಲಿಜಿಬಲ್ ಇದ್ರೂ ಸಹಿತ ಅವರ ಖಾತೆಗಳಿಗೆ ದುಡ್ಡು ಹೋಗ್ತಾ ಇಲ್ಲ. ಯಾಕೆ ಈ ರೀತಿ ಆಗಿದೆ, ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೆ ಹೇಳಿದ್ದೀನಿ ನಾನು ತೀರಾ ಇಂಪಾರ್ಟೆಂಟ್ ಮಾಹಿತಿ ಅಂತ. ಹಾಗಾಗಿ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿಯಲ್ಲಿ ಒಟ್ಟಾರೆಯಾಗಿ ನಿಮಗೆ ಬರಬೇಕಾಗಿರ್ತಕ್ಕಂತಹ ಕಂತುಗಳ ಬಗ್ಗೆ ನಾನು ವಿವರಿಸ್ತೀನಿ. ಯಾಕಂದ್ರೆ ಅದು ಬಹಳಷ್ಟು ಫಲಾನುಭವಿಗಳಿಗೆ ಗೊತ್ತೇ ಇಲ್ಲ. ಬರೀ ದುಡ್ಡು ಬರುತ್ತೆ, ಈ ಕಂತು ಬರುತ್ತೆ, ಆ ಕಂತು ಬರುತ್ತೆ ಅಂತ ಅಷ್ಟೇ ಜ್ಞಾಪಕ ಇದೆ. ಆದರೆ ಸರ್ಕಾರ ಎಷ್ಟು ಕಂತುಗಳನ್ನು ಯಾಮಾರಿಸಿ ಬಿಟ್ಟಿದೆ, ನಿಮ್ಮ ಅಕೌಂಟ್ಗಳಿಗೆ ಇನ್ನೂ ಕೂಡ ಹಾಕಿಲ್ಲ, ಎಷ್ಟು ಸಾವಿರ ಕೋಟಿ ಎಷ್ಟು ಫಂಡ್ ರಿಲೀಸ್ ಆಗಬೇಕಾಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ಈಗಾಗಲೇ ಜಮಾ ಆಗ್ತಕ್ಕಂತಹ ಕಂತು 24ನೇ ಕಂತು ಸೆಪ್ಟೆಂಬರ್ ತಿಂಗಳ ಹಣ ಇದು. 2025 ಸೆಪ್ಟೆಂಬರ್ ತಿಂಗಳ ಹಣ ಇನ್ನೂ ಕೂಡ ಬರ್ತಾ ಇದೆ. ಇನ್ನೇನು 10ರಿಂದ 12 ಲಕ್ಷ ಫಲಾನುಭವಿಗಳು ಮಾತ್ರ ಬಾಕಿ ಉಳಿದಿದ್ದಾರಂತೆ. ಆ ಒಂದು ಫಲಾನುಭವಿಗಳಿಗೆ 2 ದಿನಗಳಲ್ಲಿ ಕ್ಲಿಯರ್ ಆಗಲಿದೆ. ಇನ್ನು 25 ಅಕ್ಟೋಬರ್ ತಿಂಗಳ ಹಣ ಇದು, ಜೊತೆಗೆ ಇದು ಕೂಡ ಪೆಂಡಿಂಗ್ ಉಳಿದಿರ್ತಕ್ಕಂಥದ್ದು. 26 ನವೆಂಬರ್ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ. ಅದೇ ರೀತಿಯಾಗಿ 27 ಡಿಸೆಂಬರ್ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ. 28ನೇ ಕಂತಿನ ಹಣ ಈ ವರ್ಷದ ಹೊಸ ವರ್ಷದ ಈ ಜನವರಿ ತಿಂಗಳ ಹಣ 28ನೇ ಕಂತಿನ ಹಣ. ಇನ್ನು ಈ 4 ಕಂತುಗಳ ಪೆಂಡಿಂಗ್ ಉಳಿದಿದೆ. 24ನ್ನ ಬಿಟ್ಬಿಡೋಣ, ಯಾಕಂದ್ರೆ ಜಮಾ ಆಗ್ತಾ ಇದೆ. ಜಮಾ ಆಗ್ಲಿಕ್ಕೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆದ್ರೆ ಮುಗಿದೋಯ್ತು. ಇನ್ನು ಪೆಂಡಿಂಗ್ ಉಳಿದಿರ್ತಕ್ಕಂಥದ್ದು 25, 26, 27, 28 ಈ 4 ಕಂತುಗಳ ನಿಮ್ಮ ಅಕೌಂಟ್ಗಳಿಗೆ ಬರಬೇಕು. ಈ 8,000 ಪ್ರತಿಯೊಬ್ಬ ಮಹಿಳೆಯರಿಗೆ ಬರಬೇಕಂದ್ರೆ ಎಷ್ಟು ಸಾವಿರ ಕೋಟಿ ಹಣ ಬೇಕಾಗತ್ತಂದ್ರೆ ಹತ್ತತ್ರ 10,000 ಕೋಟಿಯಷ್ಟು ಫಂಡ್ ಬೇಕಾಗತ್ತೆ. ಒಂದು ಕಂತಿಗೆ 2,500 ಕೋಟಿಯಷ್ಟು ಫಂಡ್ ಬೇಕಾದ್ರೆ 4 ಕಂತುಗಳಿಗೆ 10,000 ಕೋಟಿಯಷ್ಟು ಫಂಡ್ ಬೇಕಾಗತ್ತೆ. ಇದಷ್ಟೇ ಅಲ್ಲ ಸ್ನೇಹಿತರ, ಇದರ ಜೊತೆ ಜೊತೆಗೇನೆ ಇನ್ನು 2 ಕಂತುಗಳು ಕೂಡ ಸರ್ಕಾರ ಪೆಂಡಿಂಗ್ ಉಳಿಸಿತ್ತು. ಇದರ ಬಗ್ಗೆ ನಾನು ಸಾಕಷ್ಟು ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀನಿ. ಏನಂತ ಅಂದ್ರೆ, ಚಳಿಗಾಲದ ಅಧಿವೇಶನದಲ್ಲಿನೇ ಸಾಕಷ್ಟು ಜನ ಈಗಾಗಲೇ ಚರ್ಚೆ ಮಾಡಿದ್ರು, ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ರೆ 5,000 ಕೋಟಿ ಹಣವನ್ನ ಯಾಮಾರಿಸ್ಬಿಟ್ಟುತ್ತಾ ಈ ಕಾಂಗ್ರೆಸ್ ಪಕ್ಷ, 5,000 ಕೋಟಿ ಹಣವನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನುಂಗಾಕಿದ್ರ? ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದ್ರೆ, 2025ರಲ್ಲಿ ಜನವರಿ ಆದ ಮೇಲೆ ಡೈರೆಕ್ಟ್ ಆಗಿ ಏಪ್ರಿಲ್ ತಿಂಗಳ ಹಣವನ್ನ ಹಾಕಿದ್ರು ನಿಮಗೆ. April, May, June, July, August ತನಕ ಹಾಕಿದ್ರು. ತದನಂತರ ಸೆಪ್ಟೆಂಬರ್ ತಿಂಗಳ ಹಣವನ್ನ ಪೆಂಡಿಂಗ್ ಉಳಿಸಿದ್ರು. ಅದು ಈಗ ಕೊಡ್ತಾ ಇದ್ದಾರೆ, ಓಕೆ. ಆದ್ರೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನ ಹೋದ ವರ್ಷದಲ್ಲಿ ಕೊಟ್ಟಿರಲಿಲ್ಲ. ಹೀಗಾಗಿ ಬಿಜೆಪಿ ನಾಯಕರು ಇದರೆಲ್ಲದರ ಬಗ್ಗೆ ವೆರಿಫಿಕೇಶನ್ ಮಾಡ್ಕೊಂಡು ಬಂದಿದ್ರು, ಇದರೆಲ್ಲದರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡು ಬಂದಿದ್ರು. ಹೀಗಾಗಿ ಆ 2 ತಿಂಗಳ ಹಣವನ್ನ ನೀವು ಪೆಂಡಿಂಗ್ ಉಳಿಸಿದ್ರಿ, ಯಾಕೆ ಅದನ್ನ ಕೊಟ್ಟಿಲ್ಲ ಅಂತಕ್ಕಂತಹ ಪ್ರಶ್ನೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮಾಡ್ತಾರೆ. ಇದ್ರ ಬಗ್ಗೆ ನಾನು ಬಹಳಷ್ಟು ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡೋದಿಲ್ಲ, ಯಾಕಂದ್ರೆ ನಿಮಗೆ ಇದ್ರ ಬಗ್ಗೆ ನಾನು ಹೇಳಿದ್ದೀನಿ ಈಗಾಗಲೇ. ಹಾಗಾಗಿ ಒಂದು ಸ್ವಲ್ಪ ಶಾರ್ಟ್ ಆಗಿ ಹೇಳ್ತೀನಿ. ಅದರಲ್ಲಿ ಈಗಾಗಲೇ ಬಿಜೆಪಿ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ನೀವು ನುಡಿದಂತೆ ನಡೀತಾ ಇದ್ದೀವಿ ಅಂತ ಬರೀ ಬಾಯಿ ಮಾತಲೇ ಹೇಳ್ತಾ ಇದ್ರಿ, ಅದನ್ನ ಮಾಡಿ ತೋರಿಸ್ತಾ ಇಲ್ಲ, ಜನರಿಗೆ ನಂಬಿಕೆಯನ್ನ ಕೊಡ್ತಾ ಇದ್ರಿ, ಆದ್ರೆ ಜನರಿಗೆ ಕೊಡ್ತಾ ಇಲ್ಲ ದುಡ್ಡನ್ನ. ಈ ಯೋಜನೆಗಳನ್ನ ಜಾರಿ ತಂದಿದ್ರಿ, ಆದ್ರೆ ಯೋಜನೆಗಳ ಒಂದು ಫಲಾನುಭವಿಗಳು ಅದನ್ನ ಅನುಭವಿಸ್ಲಿಕ್ಕೆ ಆಗ್ತಾ ಇಲ್ಲ. ನಾಲ್ಕು ನಾಲ್ಕು ಕಂತುಗಳನ್ನ ಪೆಂಡಿಂಗ್ ಉಳಿಸಿದ್ದೆ, ಆದ್ರೆ ನೀವು ಏನು ಕೊಟ್ಟಂಗಾಗತ್ತೆ? 5,000 ಕೋಟಿ ಹಣ ಎಲ್ಲೋಯ್ತು? ನಿಮ್ಮ ಸರ್ಕಾರ ಅದನ್ನ ನುಂಗಾಕ್ತಾ ಅಥವಾ ನೀವು ನುಂಗಾಕಿದ್ರೆ ನಿಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನುಂಗಾಕ್ತಾ ಅನ್ನುವಂತಹ ಪ್ರಶ್ನೆಗಳನ್ನ ಮಾಡ್ತಾರೆ. ತದನಂತರ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ವಿವಾದ ಮಾಡ್ತಾರೆ, ವಾದಗಳಾಗ್ತವೆ, ವಿವಾದಗಳಾಗ್ತವೆ, ಹೀಗೆ ನಡೆಯುತ್ತೆ. ಕೊನೆಯದಾಗಿ ಈ ಒಂದು ಹಣಕಾಸು ಇಲಾಖೆಯಿಂದ ಸರಿಯಾಗಿ ದುಡ್ಡು ಬರ್ತಾ ಇಲ್ಲ ಅನ್ನುವಂಥದ್ದು ಮಾಹಿತಿ ಸಿಗತ್ತೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳ್ತಾರೆ ಇದ್ರ ಬಗ್ಗೆ. ಹಣಕಾಸು ಇಲಾಖೆ ನಾನು ಪ್ರತಿ ತಿಂಗಳು ಕೂಡ ನೋಟಿಸನ್ನು ಕಳಿಸ್ತಾ ಇರ್ತೀನಿ, ಆದರೆ ಹಣಕಾಸು ಇಲಾಖೆ ಸರಿಯಾದ ಟೈಮ್ಗೆ ದುಡ್ಡನ್ನು ಕಳಿಸ್ತಾ ಇಲ್ಲ ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾರೆ. ತದನಂತರ ಈಗಾಗಲೇ 2 ಕಂತುಗಳ ಪೆಂಡಿಂಗ್ ಉಳಿದೋದ್ರ ಬಗ್ಗೆ ಮೊದಲಿಗೆ ಒಪ್ಕೊಂಡಿರೋದಿಲ್ಲ. ಜನವರಿ ಮತ್ತು ಆದ ಮೇಲೆ ಫೆಬ್ರವರಿ, ಮಾರ್ಚ್ ತಿಂಗಳ ಹಣವನ್ನು ಕೊಟ್ಟಿರಲಿಲ್ಲಲ್ಲ, ಆ 2 ತಿಂಗಳ ಹಣವನ್ನ ನಾನು ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆದರೆ ತದನಂತರ ಅದರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ವೆರಿಫಿಕೇಶನ್ ಮಾಡ್ಕೊಂಡು ಬಂದ ತಕ್ಷಣ ಗೊತ್ತಾಗತ್ತೆ, ಹೌದು 2 ಕಂತುಗಳನ್ನ ನಮ್ಮ ಸರ್ಕಾರ ಪೆಂಡಿಂಗ್ ಉಳಿಸಿದೆ, ಹಾಗಾಗಿ ಇವುಗಳನ್ನ ನಾವು ಕ್ಲಿಯರ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗತ್ತೆ. ಹಾಗಾಗಿ ಇದರ ಬಗ್ಗೆ ನಾನು ಒಂದು ವಿಚಾರಣೆ ಮಾಡಿದ್ದೀನಿ, ಈಗಾಗಲೇ ಇದರ ಬಗ್ಗೆ ಮಾಹಿತಿ ಸಿಕ್ಕಿದೆ, 2 ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ, ಅದನ್ನ ನಾನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೀನಿ ಅಂತಕ್ಕಂಥದ್ದನ್ನ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಚಳಿಗಾಲದ ಅಧಿವೇಶನದಲ್ಲಿ ಹೇಳ್ತಾರೆ. ಅದಾದ ಮೇಲೆ ಕೂಡ ಒಂದು ತಿಂಗಳಾಗಿದ್ರು, ಅಧಿವೇಶನ ಮುಗಿದು ಒಂದು ತಿಂಗಳಾದ್ರೂ ಹೋಗಿದ್ರು ಸಹಿತ ಇನ್ನೂ 2 ತಿಂಗಳ ಹಣ ಪೆಂಡಿಂಗ್ ಉಳಿದಿತ್ತು. ಹೀಗಾಗಿ ಮೊನ್ನೆ ತಾನೇ ಸದನದಲ್ಲಿ ಮಹೇಶ್ ತೆಂಗಿನಕಾಯಿ ಅವರು ಕೂಡ ಇದರ ಬಗ್ಗೆ ಚರ್ಚೆ ಮಾಡ್ತಾರೆ, ಬಿಜೆಪಿ ನಾಯಕರು. ಯಾಕೆ ಇದರ ಬಗ್ಗೆ ನಾವು ಅಧಿವೇಶನದಲ್ಲಿ ಚರ್ಚೆ ಮಾಡಿದ್ವಿ, ಆದರೆ ಇನ್ನೂ ಕೂಡ ಕೊಟ್ಟಿಲ್ಲ, ಹೀಗಾಗಿ ಸ್ಪೀಕರ್ ಅವ್ರಿಗೆ ಹೇಳ್ತಾರೆ, ಇದನ್ನ ಆದಷ್ಟು ಬೇಗ ಕೊಟ್ಟು ಕ್ಲಿಯರ್ ಮಾಡಬೇಕು ಅಂತ ಒಂದು ಮನವಿ ಮಾಡ್ಕೊಳ್ತಾರೆ. ಯೋಜನೆಗಳನ್ನ ಬರೀ ಕೊಡ್ತಾ ಇದ್ದೀವಿ ಅಂತ ಹೇಳೋದಲ್ಲ, ಕೊಟ್ಟು ತೋರಿಸಿ ಕ್ಲಿಯರ್ ಮಾಡಬೇಕು, ಜನರಿಗೆ ಆ ಯೋಜನೆಗಳು ತಲುಪಬೇಕು. ಯಾಕಂದ್ರೆ ಆ ಯೋಜನೆಗಳು ಸಿಗ್ತವೆ ಅಂತ ನಂಬ್ಕೊಂಡು ಓಟ್ ಹಾಕಿರ್ತಾರೆ, ಆ ನಂಬಿಕೆಯನ್ನ ಉಳಿಸ್ಕೊಳ್ಬೇಕಂದ್ರೆ ಅದನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾರೆ. ಇನ್ನು ಸ್ನೇಹಿತರೆ, ಈ 13 ಜಿಲ್ಲೆಗಳಿಗಾಗಿ ಬಹಳಷ್ಟು ಜನ ಕಾಯ್ತಾ ಇರ್ತಾರೆ. ಇದ್ರ ಬಗ್ಗೆ ನಾನು ಮೊದಲು ಹೇಳ್ಬಿಡ್ತೀನಿ ಕೇಳಿ. ಯಾವ್ಯಾವ ಜಿಲ್ಲೆಗಳು ಅಂತ ನೋಡೋದಾದ್ರೆ ಕೋಲಾರ, ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಇನ್ನೂ ಕೂಡ ಪೆಂಡಿಂಗ್ ಉಳಿದಿದೆ. ತುಮಕೂರು ಜಿಲ್ಲೆ, ದಾವಣಗೆರೆ, ಕೊಡಗು, ಮಂಡ್ಯ, ಚಾಮರಾಜನಗರ, ಶಿವಮೊಗ್ಗ, ಚಿತ್ರದುರ್ಗ, ಚಿಕ್ಕಮಗಳೂರು, ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರ, ಉಡುಪಿ, ತುಮಕೂರು, ಅದೇ ರೀತಿಯಾಗಿ ಬೆಳಗಾವಿ, ವಿಜಯನಗರ, ಹೀಗೆ ಹಲವಾರು ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಅಕೌಂಟ್ಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ ಸ್ನೇಹಿತರೆ. ಸೊ ಇನ್ನು ನಿಮಗೆ ಈ 2 ಲಕ್ಷ ಫಲಾನುಭವಿಗಳಿಗೆ ಯಾಕೆ ದುಡ್ಡು ಹೋಗ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆ ಮೂಡಿರಬಹುದು. ಯಾಕಂದ್ರೆ ಇದ್ರ ಬಗ್ಗೆ ನಾವು ತಮ್ನಲ್ಲಿ ಕೂಡ ಕೊಟ್ಟಿದ್ವಿ ಮಾಹಿತಿಯನ್ನ. ಹೀಗಾಗಿ 2 ಲಕ್ಷ ದುಡ್ಡು ಯಾಕೆ 2 ಲಕ್ಷ ಮಹಿಳೆಯರಿಗೆ ದುಡ್ಡು ಬರ್ತಾ ಇಲ್ಲ ಅಂದ್ರೆ GST fair ಅಂತ ಬಹಳಷ್ಟು ಫಲಾನುಭವಿಗಳದ್ದು ಬರ್ತಾ ಇದೆ ಅಂತೆ. ಇನ್ನು ಇದಕ್ಕೆ ನೀವು ಏನಾದರೂ ಸರಿಪಡಿಸ್ಕೊಳ್ಬೇಕಾ, ನಮ್ದು ಕೂಡ ಬರ್ತಾ ಇದೆಯಾ, ಹಾಗಾದ್ರೆ ನಮಗೆ ದುಡ್ಡು ಬರೋದಿಲ್ಲ ಅಂತ ಪ್ರಶ್ನೆ ಬರಬಹುದು. ಅದಕ್ಕೆ ನಾನು ಉತ್ತರ ಕೊಡ್ತೀನಿ ಕೇಳಿ. GST fair ಅಂತ ಶ್ರೀಮಂತರದ್ದು ಕೂಡ ಬರ್ತಾ ಇದೆ, ಬಡವರದ್ದು ಕೂಡ ಬರ್ತಾ ಇದೆ. ವ್ಯಾಪಾರವನ್ನ ಶ್ರೀಮಂತರಷ್ಟೇ ಮಾಡ್ಬೇಕಂತೇನಿಲ್ಲ, ಬಡವರಷ್ಟೇ ಮಾಡ್ಬೇಕಂತೇನಿಲ್ಲ. ಹಾಗಾಗಿ ಶ್ರೀಮಂತ ವ್ಯಾಪಾರಸ್ಥರು ಕೂಡ ಇರ್ತಾರೆ, ಬಡ ವ್ಯಾಪಾರಸ್ಥರು ಕೂಡ ಇರ್ತಾರೆ. ಹೀಗಾಗಿ ಇದರ ಬಗ್ಗೆ ವೆರಿಫಿಕೇಶನ್ ಆಗತ್ತೆ. ಇನ್ನು ಕೂಡ ಸರ್ಕಾರ ಅದ್ರ ಬಗ್ಗೆ ಹೆಚ್ಚಿನ ವೆರಿಫಿಕೇಶನ್ ಮಾಡಿ ಯಾರು ಶ್ರೀಮಂತರಿರ್ತಾರೋ ಅವರ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡಲಾಗತ್ತೆ. ಸಣ್ಣ ಪುಟ್ಟ ವ್ಯಾಪಾರವನ್ನ ಮಾಡಿಕೊಂಡು ತಮ್ಮ ಜೀವನವನ್ನ ನಡೆಸ್ತಾ ಇರ್ತಕ್ಕಂತಹ ಫಲಾನುಭವಿಗಳ ಒಂದು ರೇಷನ್ಸ್ ಕಾರ್ಡು ಉಳಿಯುತ್ತೆ. GST fair ಅಂತ ತಾಂತ್ರಿಕ ದೋಷದಿಂದ ಬರ್ತಾ ಇದೆ. ಹೀಗಾಗಿ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗಲ್ಲ, ಎಂದಿನಂತೆ ರೇಷನ್ ಸಿಗತ್ತೆ, ಗೃಹಲಕ್ಷ್ಮಿ ದುಡ್ಡು ಸಿಗತ್ತೆ, ಎಲ್ಲ ಯೋಜನೆಗಳು ಸಿಗ್ತಾ ಹೋಗುತ್ತೆ. ಸೊ ಈ ಒಂದು ಅಧಿಕೃತ ಮಾಹಿತಿ ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.